ಅರ್ಥಪೂರ್ಣವಾಗಿ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು 10:30 ಗಂಟೆ ರಾತ್ರಿ ಆದರೂ ತುಂಬಾ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ನನಗೆ ಬಹಳ ಸಂತೋಷ ಆಗಿದೆ ಹಾಗೂ ಎಲ್ಲೋ ಒಂದ್ ಕಡೆ ಧೈರ್ಯನೂ ಬಂದಿದೆ. ಇವತ್ತೇನಾದ್ರೆ ಬೆಂಗಳೂರು ನಗರದಲ್ಲಿ ನಮ್ಮ ನೆಲ ಜಲ ಸಂಸ್ಕೃತಿಗೆ ಏನಾದ್ರೆ ತೊಂದರೆ ಆದ್ರೆ ಖಂಡಿತವಾಗ್ಲೂ ಮಾರುತಿ ನಗರ ಜನ ಅಂತೂ ನಮ್ಮ ನಂದಿನಿ ಲೇಔಟ್ ಬಡಾವಣೆ ವಾರ್ಡ್ನ ಜನರಂತೂ ಇದ್ದೇ ಇರ್ತಾರೆ. ಅದೆಂತೆ ಕಷ್ಟ ಬಂದ್ರು ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ ರಕ್ಷಣೆಯನ್ನು ಮಾಡೇ ಮಾಡ್ತಾರಂತ. 10:30 ಗಂಟೆ ಆದ್ರೆ ನೀವು ಸಾವಿರಾರು ಜನ ಕೂತ್ಕೊಂಡು ಇವ್ರು ಮಾಡಿದಂತ ಕಾರ್ಯಕ್ರಮ ನೋಡ್ಕೊಂಡು ಬರ್ತಾ ಇದ್ರಲ್ಲ, ನಿಜವಾಗ್ಲೂ ನಿಮ್ಗೆ ನನ್ನ ಅಭೂತಪೂರ್ವದ ಹೃದಯಪೂರ್ವ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ಇವತ್ತು ಬೆಂಗಳೂರಿನಂತ ಮಹಾನಗರದಲ್ಲಿ ರಾಜ್ಯದ ಮೂಲೆ ಮೂಲೆ, ದೇಶದ ಮೂಲೆ ಮೂಲೆಗಳಿಂದ ಬಂದು ಇಲ್ಲಿ ವಾಸ ಮಾಡುವಂತ ಜನರು. ಆದ್ರೆ ಎಲ್ಲ ಒಂದ್ ಕಡೆ ಕೆಲವೊಂದಿಷ್ಟು ಜನ ತನ್ನದೇ ಆದಂತ ಒಂದಿಷ್ಟು ವ್ಯಾಮೋಹಗಳು ಬೇರೆ ಭಾಷೆಗಳು ಮಾಡ ನಡೆಸ್ತಾರೆ. ಆದ್ರೆ ಅದನ್ನೆಲ್ಲ ಬದಿಗಿಟ್ಟು ನಾವು ಕನ್ನಡಿಗರು, ಅವ್ರು ಯಾವುದೇ ರಾಜ್ಯದಿಂದ ಬರಲಿ, ಅವರಿಗೆ ಕನ್ನಡವನ್ನು ಹೇಳ್ಕೊಟ್ಟು ಅವ್ರದ್ದು ತಪ್ಪೇನಿಲ್ಲ, ಭಾವನೆಗಳನ್ನ ಬದಲಾವಣೆ ಮಾಡಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಬೇರೆ ಭಾಷೆಗೆ ಮಾರು ಹೋಗದೆ ಕನ್ನಡ, ತಮಿಳು ಬರೋರಿಗೂ ಕನ್ನಡ ಕಲಿಸ್ಬೇಕು, ತೆಲುಗು ಬರೋರಿಗೂ ಕನ್ನಡ ಬರ್ಸ್ಬೇಕು, ಮರಾಠಿ ಬರೋರಿಗೂ ಕನ್ನಡ ಕಲಿಸುವಂತ ಕಾರ್ಯ ನಮ್ಮ ಕನ್ನಡಿಗರಿಂದ ಆಗ್ಬೇಕು ಅಂತ ನಾ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕೆ ಗೊತ್ತಾ, ನಾವ್ ಯಾವ್ದೋ ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಯಾರಿಗೂ ಕನ್ನಡ ಬರಲಿಲ್ಲ ಅಂದ್ರೆ ಹಿಂದಿ ಬಂದ್ರೆ ನಾವು ಹಿಂದಿ ಭಾಷೆ ಮಾತಾಡ್ತೀವಿ, ಇಂಗ್ಲಿಷ್ ಬಂದ್ರೆ ನಮಗ್ ಬರ್ತಿದ್ರು ನಾವು ಮಾತಾಡ್ಲಿಕ್ಕೆ ಹೋಗ್ತೀವಿ. ಅದೆಲ್ಲ ಬದಲಾವಣೆಗಳಾಗ್ಬೇಕು. ಒಂದು ಭಾಷೆ ಬಗ್ಗೆ ನೆಲ ಜಲ ಬಂದವಾಗ ಇದೆಲ್ಲ ನಮ್ದೇ, ಬೇರೆ ಯಾರ್ದು ಅಲ್ಲ, ಯಾರಪ್ಪಂದು ಅಲ್ಲ. ಇದನ್ನ ನಾವೇ ಉಳಿಸ್ಕೊಬೇಕು, ನಾವೇ ಬೆಳೆಸ್ಕೊಬೇಕು. ಪಕ್ಕದ ಮನೇಲಿ ಏನೋ ಪ್ರಾಬ್ಲಮ್ ಆದ್ರೆ ಅದು ಸರಿ ಮಾಡಿಸ್ಬೇಕಾದ್ರೆ ನಾವೇ. ಇವತ್ತು ಎಲ್ಲ ಕಡೆ ಬೆಂಗಳೂರಿನಲ್ಲಿ ಡೆಂಗಿ ಸಿಕ್ಕಾಪಟ್ಟೆ ಮಾರಾಮಾರಿ ಆಗಿದೆ. ಅದನ್ನ ಕಡಿಮೆ ಮಾಡಿಸ್ಬೇಕಂದ್ರೆ ಔಷಧಿ ನಾವೇ ಮಾಡ್ಕೊಬೇಕಾಗ್ತದೆ. ಇವತ್ತಿನ ಸರ್ಕಾರಗಳನ್ನ ನಂಬ್ಕೊಂಡು ನಾವೇನು ಮಾಡ್ಲಿಕ್ಕಾಗಲ್ಲ. ಬೇಜಾರು ಮಾಡ್ಕೊಂಬಿಡಿ. ನಮ್ಮ ಮನೆಯಲ್ಲಿರುವಂತ ಯಾವ್ದಾದ್ರು ನೀರುಗಳು ನಿಂತ್ರೆ ಮತ್ತೊಂದು ನಿಂತ್ರೆ ಖಂಡಿತವಾಗ್ಲೂ ಅದನ್ನ ಸ್ವಚ್ಛತೆಯಿಂದ ಇಡಬೇಕಾಗಿದ್ದು ನಮ್ಮ ಕರ್ತವ್ಯ ಅಂತ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ಮಳೆ ನೋಡಿ, ಕಳೆದ ವರ್ಷ ಅದ್ ಹಿಂದಿನ ವರ್ಷ ಮಳೆ ಬರ್ತಾ ಇಲ್ಲ, ಮರಗಳು ನಾಶ ಆಗ್ತಾ ಇದಾವೆ, ಮರಗಳು ಕಮ್ಮಿ ಆಗ್ತಾ ಇದಾವೆ. ಇವತ್ತು ಡೆಂಗಿ ವಿಪರೀತವಾಗ್ತದೆ. ಮಳೆ ಜಾಸ್ತಿ ಬೀಳ್ಬೇಕಾದ ಸಂದರ್ಭದಲ್ಲಿ ಡೆಂಗಿಯಂತಹ ಹೆಚ್ಚಿನ ಒಂದು ತೊಂದರೆ ಇರುವಂತಹ ರೋಗಗಳು ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ಇದ್ ಮಾಡ್ಬೇಕು. ನನ್ನ ಬಂಧುಗಳೇ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮನೆ ಮುಂದ್ಗಡೆ ಒಂದು ಮರನ ನೆಟ್ಬಿಡಿ, ಅದು ನಿಮ್ಮ ತಂದೆ ತಾಯಿಯ ಹೆಸರನ್ನೇ ಕೊಟ್ಬಿಡಿ. ಇದಕ್ಕೆ ಯಾರ್ದು ಅಬ್ಜೆಕ್ಷನ್ ಇಲ್ಲ, ಯಾರ್ದು ತೊಂದರೆ ಇಲ್ಲ. ಈ ಕೆಲಸವನ್ನು ನೀವು ಮಾಡ್ಬೇಕು. ಯಾಕಂದ್ರೆ ನಾವು 100 ವರ್ಷ ಇವತ್ತಿನ ಕಾಲದಲ್ಲಿ ಬದುಕಲ್ಲ, ಹಿಂದಿನ ಕಾಲದಲ್ಲಿ ಬದುಕ್ತಾ ಇದ್ರು ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ 100 ವರ್ಷ ಬದುಕ್ತಾ ಇದ್ರು. ಕಾರಣ ಏನಂದ್ರೆ ಅವರು ಒಂದು ಧರ್ಮದ ಮೇಲೆ ಒಂದು ನಂಬಿಕೆ ಆಧಾರದ ಮೇಲೆ ಜೀವನ ನಡೆಸ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಬೆಂಗಳೂರಿನಂತ ಮಹಾನಗರದಲ್ಲಿ ಈ ಒತ್ತಡದ ಪರಿಸ್ಥಿತಿಯಲ್ಲಿ ಆ ರೀತಿಯ ಒಂದು ಜೀವನ ಕಷ್ಟ ಸಾಧ್ಯ ಆಗ್ತಾ ಇದೆ. ಆದ್ರೂ ನಾವು ನಂಬ್ಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಪುಟಾಣಿಗಳ ಮಕ್ಕಳು ಎಷ್ಟು ಚೆನ್ನಾಗಿಲ್ಲಿ ಅವ್ರದೇ ಆದ ಒಂದು ಲೋಕದಲ್ಲಿ ಇದ್ರು, ಅದನ್ನ ನಾವು ಹಾಳು ಮಾಡಬಾರ್ದು. ನೀವು ಎಷ್ಟೇ ಓದಿಸಿ ಎಷ್ಟೇ ಮಾಡಿಸಿ, ಆದ್ರೆ ಆ ಮಕ್ಕಳು ಅಥವಾ ನಾವೇ ಈ ಸೃಷ್ಟಿಯಲ್ಲಿ ಹುಟ್ಟುವಾಗ ದೇವರನ್ನು ಬರ್ದಿಟ್ಟಿರ್ತಾನೆ, ಆ ಬ್ರಹ್ಮ ಬರ್ದಂಗೆ ಆಗೋದು. ಯಾವುದೋ ಒಂದು ಹಳೇ ಹಳ್ಳಿಲಿರುವ ಸರ್ಕಾರಿ ಶಾಲೆಯನ್ನು ಅವನು ನಾಳೆ IAS officer ಆಗ್ಬಿಟ್ಟು ಈ ಭಾರತ ದೇಶದಲ್ಲಿ ಸೇವೆ ಸಲ್ಲಿಸ್ತಾನೆ. ಅವನಿಗೂ ಆ ದೇವರು ಬರ್ದಿಟ್ಟಿದ್ದಾನೆ. ಯಾರೋ ಒಬ್ಬ ಕೋಟ್ಯಾಧೀಶರ ಮಗ ಅವನು ಏನು ಮಾಡದೆ ಯಾವುದೋ ಒಂದು ಕ್ರಿಮಿನಲ್ ಆಗ್ತಾನೆ, ಅದಕ್ಕೂ ಈ ಬ್ರಹ್ಮನೇ ಬರ್ದಿಟ್ಟಿರ್ತಾನೆ. ಅದರಿಂದ ನಮ್ಮ ಮಕ್ಕಳು ಯಾವ ತರ ಬೆಳೆಸ್ಬೇಕಂದ್ರೆ ಅವ್ರಿಗೆ ನಾವು ಧರ್ಮ ಹೇಳ್ಕೊಡ್ಬೇಕು, ಇತಿಹಾಸ ಹೇಳ್ಕೊಡ್ಬೇಕು. ಈ ಭಾರತದಂತ ಶ್ರೇಷ್ಠವಾದ ದೇಶ ಇವತ್ತು ನಮ್ಮ ಮೋದಿಜಿಯವರು 4ನೇ ಸ್ಥಾನಕ್ಕೆ ಭಾರತನ ತಗೊಂಡೋಗ್ತಾ ಇದಾರಲ್ಲ, ಆ ಮಹಾತ್ಮನ ದಾರಿಯಲ್ಲಿ ನಾವು ನಡ್ಕೊಂಡು ಈ ಸಂಸ್ಕೃತಿನ ಸಂಸ್ಕಾರಗಳನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನಿಮ್ಮ ಮಕ್ಕಳಿಗೆ ನೀವು ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ಇಂಥ ಮಹಾನ್ ಜಾತ್ರೆಗಳಿಗೆ ಕರ್ಕೊಂಡೋಗಿ, ನಿಮ್ಮ ಮಕ್ಕಳು ನಂಬರ್ ಕಮ್ಮಿ ತಗೊಳ್ಳಲ್ಲ, ಅವರಲ್ಲಿ ಮತ್ತಷ್ಟು ಆಲೋಚನೆ ಜಾಸ್ತಿಯಾಗಿ 96 ಮಾರ್ಕ್ಸ್ ತೆಗೆಯೋ ಜಾಗದಲ್ಲಿ 97 ಮಾರ್ಕ್ಸೇ ತೆಗಿತಾರೆ, 98 ಮಾರ್ಕ್ಸ್ ತೆಗೆಯಲ್ಲಿ 100% ಬರ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಡೌಟೇ ಬೇಡ. ನಾವು ಬಹಳ ಫ್ರೀಯಾಗಿ ಸೊಗಸಾಗಿ ನಮ್ಮ ಸಂಸಾರಗಳನ್ನ ಒಂದು ನಡ್ಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭ ಹೇಳ್ತಾ ನನಗೆ ಬಹಳ ಖುಷಿ. ನನಗೇನಾದ್ರು ಇಲ್ಲಿ ಬರ್ತೀನಿ ಅಂದ್ರೆ ಇಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಕರೆದ್ರೆ ನಮ್ಮ ಪದಾಧಿಕಾರಿಗಳಿದಾರಲ್ಲ, ನನ್ನೆಲ್ಲ ಸಹೋದರರು, ನಮ್ಮ ಅಧ್ಯಕ್ಷ ಬೋರೇಗೌಡರು ಇದ್ದಾರೆ, ಉಪಾಧ್ಯಕ್ಷ ಶಿವಣ್ಣವರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ಅರುಣ್ ಕುಮಾರ್ ಇದ್ದಾರೆ, ಅದೇ ರೀತಿ ನಮ್ಮ ಕಂಬಿ ಕೃಷ್ಣಣ್ಣವರು ಇದ್ದಾರೆ, ರಂಗಸ್ವಾಮಣ್ಣ ಇದ್ದಾರೆ, RT Somanna ಇದ್ದಾರೆ, ಶಿವರಾಜ್ ಇದ್ದಾರೆ, ಶಿವರಾಮಣ್ಣ ಇದ್ದಾರೆ, ನಾಗೇಶಣ್ಣ ಇದ್ದಾರೆ, ಮತ್ತೆ ಇಲ್ಲಿ ವೇದಿಕೆಯಲ್ಲಿರುವಂತ ಎಲ್ಲ ನನ್ನ ಗಣ್ಯರಿಗೆ ನಾನು ಹೇಳ್ತಾ ಬರೋದೇ ಸಂತೋಷ. ಯಾಕಂದ್ರೆ ಇಲ್ಲಿನ ಜನ ಅಂದ್ರೆ ಎಲ್ಲೋ ಒಂದಿಷ್ಟು ಜನ ಪ್ರೋತ್ಸಾಹ ಮಾಡ್ತಾರೆ. ಆದ್ರೆ ಬೇರೆ ನಮ್ಮೆಲ್ಲೋ ಬೇರೆ ಕಡೆ ಬ್ರಿಗೇಡ್ ರೋಡು, MG ರೋಡಲ್ಲಿ ಹೋದ್ರೆ ಈ ರೀತಿಯ ಸನ್ನಿವೇಶ ನಾವು ಕಾಣೋದು ಇಲ್ಲ, ಮುಂದೂ ಕಾಣಲ್ಲ. ಅವರು ದುಡ್ಡು ಮಾಡ್ಲಿಕ್ಕೆ ಅಲ್ಲಿರುವಂತ ಜನಗಳಿದ್ದಾರೆ, ಇಲ್ಲಿ ನೀವು ಸಂಸ್ಕೃತಿ ಸಂಸ್ಕಾರ ಧರ್ಮ ಉಳಿಸ್ಲಿಕ್ಕೆ ನಮ್ಮ ಜನಗಳು ಇಲ್ಲಿದ್ದೀರ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೀಲಿ. ವೇದಿಕೆ ಮೇಲೆ ನನ್ನ ಸಹೋದರ SC Morcha ಅಧ್ಯಕ್ಷ ಕ್ರಿಯಾಶೀಲರಾದ ನಾರಾಯಣ ಸೋಮಣ್ಣ ಇದ್ದಾರೆ, ಇಲ್ಲಿನ ಕ್ರಿಯಾಶೀಲ ನಮ್ಮ ಪಕ್ಷದ ಅಧ್ಯಕ್ಷರು ಲೋಕೇಶ್ ಇದ್ದಾರೆ. ನಿಮ್ಗೆಲ್ಲರಿಗೂ ಆ ಅಣ್ಣಮ್ಮ ತಾಯಿ, ಮಾರಮ್ಮ ತಾಯಿ, ಬನಶಂಕರಮ್ಮ ಇವರೆಲ್ಲ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಹಾರೈಸ್ಲಿ. ಯಾಕಂದ್ರೆ ಜೀವನ ಇವತ್ತು ಯಾರ್ದು ಶಾಶ್ವತ ಅಲ್ಲ. ಒಂದಿಷ್ಟು ದಿನ ನಾವು ಬರ್ತೀವಿ, ಬದುಕ್ತೀವಿ, ಬಾಳ್ತೀವಿ. ಈ ಮಧ್ಯದಲ್ಲಿ ನಾವು ಏನು ಮಾಡಿದೀವಿ ಅಂತ ನಾವು ಕೊನೆಗಾಲದಲ್ಲಿ ಒಂದಿಷ್ಟು ದಿನ ಇರ್ತೀವಲ್ಲ, ಆವಾಗ ಯೋಚನೆ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಅದರಿಂದ ನಾವೇ ಏನು ಸಾಧ್ಯ, ಕಿಂಚಿತ್ತು ಸಾಧ್ಯ ಈ ಸಮಾಜಕ್ಕೆ ಏನು ಮಾಡ್ಬೋದು ಅದು ನಾವು ಇಲ್ಲೇ ಕೊಟ್ಬಿಟ್ಟು ಹೋಗೋಣ. ಹುಟ್ಟುವಾಗ ಉಸಿರಿರ್ತದೆ, ನಾವು ಹೋದ ನಂತರ ಹೆಸರಿರ್ತದೆ. ನಾವು ಹೆಸರಿಲ್ದಿದ್ರು ನೀವು ಯಾರಾದ್ರೂ ಒಂದು ಮರ ನೆಟ್ರೆ ಆ ಮರ ಅಂತೂ ನೆನ್ಸ್ಕೊಂತ ಇರ್ತದೆ. ಗಾಳಿ ಬೀಸ್ತೋಗೆಲ್ಲ ಎಲ್ಲ ಎಲ್ಲಾಡ್ತಿರ್ತದೆ. ಎಲ್ಲೋ ಒಂದ್ ಕಡೆ ಆ ಶಕ್ತಿ ನಿಮ್ಮ ಮೇಲೆ ಇದ್ದೇ ಇರ್ತದೆ, ನಿಮ್ಮ ಮಕ್ಕಳ ಮೇಲೆ ಇದ್ದೇ ಇರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ಆ ದೇವರ ಆಶೀರ್ವಾದ ಮಾಡಲಿ ಅಂತ ನನ್ನ ತಮ್ಮ ನಾಗಣ್ಣ ಟೀಮ್ ಇದ್ದಾರೆ, ಯುವಕರು ಬಹಳ ಕೆಲಸ ಮಾಡ್ತಾರೆ ಈ ಒಂದು ಕ್ಷೇತ್ರದಲ್ಲಿ, ಅವರಿಗೂ ಕೂಡ ತಾಯಿಯ ಆಶೀರ್ವಾದ ಸದಾ ಸಿಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಹೇಳ್ತೀರ ಅಲ್ಲಿ ರೀಜನಲ್ ಕೆಲಸ ಮಾಡ್ತಾ ಇದ್ದೀನಿ. ಏನಕ್ಕೆ ಇವತ್ತು ಮಾತಾಡಬೇಕು ಅಂತ ನಾನು ಇಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡೆ ಅಂದರೆ, ವೇದಗಳಲ್ಲಿ ಒಂದು ಮಾತಿದೆ, 10 ಕರುಗಳನ್ನ ದಾನ ಮಾಡಿದ್ರೆ ಒಂದು ಹಸು ದಾನ ಮಾಡಿದಕ್ಕೆ ಸಮ ಆಗುತ್ತೆ, 10 ಹಸುಗಳನ್ನ ದಾನ ಮಾಡಿದ್ರೆ ಒಂದು ಕುದುರೆನ ದಾನ ಮಾಡಿದಕ್ಕೆ ಸಮ ಆಗುತ್ತೆ, 10 ಕುದುರೆಗಳನ್ನ ದಾನ ಮಾಡಿದ್ರೆ ಒಂದು ಐರಾವತ ಅಂದ್ರೆ ಆನೆನ ದಾನ ಮಾಡಿದಕ್ಕೆ ಸಮ ಆಗುತ್ತೆ, 10 ಐರಾವತಗಳನ್ನ ದಾನ ಮಾಡಿದ್ರೆ ಒಂದು ಅನ್ನದಾನ ಮಾಡಿದ್ದಕ್ಕೆ ಸಮ ಆಗುತ್ತೆ, 10 ಅನ್ನದಾನಗಳನ್ನ ಮಾಡಿದ್ರೆ ಒಂದು ಕನ್ಯಾದಾನ ಮಾಡಿದ್ದಕ್ಕೆ ಸಮ ಆಗುತ್ತೆ. ಆದ್ರೆ ವಿದ್ಯಾದಾನಕ್ಕೆ ಸಮಾನಾಂತರವಾದ ದಾನ ಯಾವುದೂ ಇಲ್ಲ ಅಂತ ವೇದಗಳಲ್ಲಿ ಮತ್ತು ಉಪನಿಷತ್ಗಳಲ್ಲಿ ಹೇಳ್ಬಿಟ್ಟಿದ್ದಾರೆ. ಇದನ್ನ ಯಾಕೆ ಈ ಒಂದು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ತಾವು ಎಲ್ಲ ಮಕ್ಕಳಿಗೂ ಇಲ್ಲಿ ವಿದ್ಯೆಯನ್ನ ಕೊಡಿಸ್ತಾ ಇದ್ದೀರಾ. ನಾನು ಒಬ್ಬ ಟೀಚರ್ ಆಗಿ, ಒಂದು ಪ್ರೊಫೆಸರ್ ಆಗಿ ನಾನು ನೋಡ್ತಾ ಇರೋದು, ಮಕ್ಕಳುಗಳು ವಿದ್ಯೆ ಕಲಿತಾ ಇದ್ದಾರೆ, ಸಂಸ್ಕಾರ ಕಲಿತಾ ಇಲ್ಲ, ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅನ್ನೋದು ಕಲಿತಾ ಇಲ್ಲ, ತಾಳ್ಮೆ ಇಲ್ಲ, ಮೊದಲನೇದಾಗಿ ಪೇಷನ್ಸ್ ಇಲ್ಲ ಮಕ್ಕಳಿಗೆ. ಎಸ್ಪೆಷಲಿ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಅಂತಲ್ಲ. ನಾನು MCom ನನ್ನ ಸ್ಟೂಡೆಂಟ್ಸ್ PhD ಮಾಡ್ತಾ ಇದ್ದಾರೆ, ಯಾರು ಪೇಷನ್ಸ್ ಇಲ್ಲ. ಕಾರಣ ಏನು ಅಂದ್ರೆ ಎಲ್ಲ 30 ಸೆಕೆಂಡ್ ರೀಲ್ಸ್ ಮೊಬೈಲಲ್ಲಿ ನೋಡ್ತಾ ಇರ್ತಾರೆ, ಪೇಷನ್ಸ್ನ ಕಳ್ಕೊಳ್ತಾರೆ. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ಈ ಒಂದು ವೇದಿಕೆ ಮೇಲೆ ಎಲ್ಲ ಮಕ್ಕಳುಗಳಿಗೆ ಪೇಷನ್ಸ್ನ ಕಲಿಸಿ, ಸಂಸ್ಕಾರನ ಕಲಿಸಿ. ನಾನಿಲ್ಲಿ ಗೆಸ್ಟ್ ಅಂತ ನನ್ನನ್ನ ಬೋರೇಗೌಡರು ಸರ್ ಇಂಟ್ರೊಡ್ಯೂಸ್ ಮಾಡೋ, ನಾನು ಗೆಸ್ಟ್ ಅಲ್ಲ, ಇದೇ ಬಡಾವಣೆಯಲ್ಲೇ ಇದ್ದೀನಿ. ಇಲ್ಲೇ ನಮ್ಮ ಜಯಮಾರುತಿ ನಗರ 1ನೇ ಮುಖ್ಯ ರಸ್ತೆ, ಬೋರೇಗೌಡರ ಆಫೀಸ್ ಮುಂದೆನೇ ನಮ್ಮ ಮನೆ ಇರೋದು. ನಾನು ಇದೇ ಬಡಾವಣೆ ಹುಡುಗಾನೆ. ಸೊ ದಯವಿಟ್ಟು ನನ್ನ ಹಂಬಲ್ ರಿಕ್ವೆಸ್ಟ್ ಎಲ್ಲರಿಗೂ, ಮಕ್ಕಳಿಗೆ ಸಂಸ್ಕಾರ ಕಲಿಸಿ, ಪೇಷನ್ಸ್ ಕಲಿಸಿ, ದೊಡ್ಡವರಿಗೆ ಮರ್ಯಾದೆ ಕೊಡೋದನ್ನ ಕಲಿಸಿ, ವಿದ್ಯೆ ಆಟೋಮೆಟಿಕ್ ಆಗಿ ಬರುತ್ತೆ. Thank you so much. Thank you.